ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಮಂಗಲ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೀದರ್ ವತಿಯಿಂದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನವರ ರಾಜ್ಯ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದಂತಹ ಹಿನ್ನೆಲೆಯಲ್ಲಿ ಬೀದರ್ ನಗರದ ನೌಬಾದ್ ಅಲೆಮಾರಿ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನುಗಳನ್ನು ವಿತರಣೆ ಮಾಡಲಾಯಿತು. ಈ ಸಮಯದಲ್ಲಿ ಸಂಸ್ಥೆ ಅಧ್ಯಕ್ಷರಾದಂತಹ ಕುಮಾರಿ ಮಂಗಲಾ ಮರ್ಕಲೆ, ಸಮಾಜದ ಕಾರ್ಯಕರ್ತನಾದಂತಹ ಸಂಗಮೇಶ್ ಬಾವಿದೊಡ್ಡಿ, ಯುವ ಹೋರಾಟಗಾರ್ತಿಯಾದಂತಹ ಲಕ್ಷ್ಮೀ ಬಾವ್ಗೆ, ಕರ್ನಾಟಕ ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿಯ ಜಿಲ್ಲಾಧ್ಯಕ್ಷರಾದಂತಹ ವಿಶಾಲ್ ದೊಡ್ಡಿ, ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿಯ ಉಪಾಧ್ಯಕ್ಷರಾದಂತಹ ಅನಿಲ್ ಮಡ್ಡೆ ಮತ್ತು ಸೂರ್ಯಕಾಂತ್ ಸಾಧುರೆ ಇತರರು ಭಾಗವಹಿಸಿದರು. ಇನ್ನು ಯುವ ಹೋರಾಟಗಾರ್ತಿ ಲಕ್ಷ್ಮೀ ಬಾಗ್ಗೆ ಅವರು ಮಾತನಾಡಿ, ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನವರಿಗೆ ಅಭಿನಂದನೆಗಳನ್ನ ತಿಳಿಸಿ, ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ವರ್ಗಗಳ ಮಹಿಳೆಯರಿಗೆ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನ ಹತ್ರ ಹೋದ್ರೆ ನ್ಯಾಯ ಸಿಗುತ್ತೆ ಅನ್ನೋದು ತಿಳಿದಿದೆ. ಇನ್ನು ಎಷ್ಟೋ ಜನರಿಗೆ ಮಹಿಳಾ ಆಯೋಗದ ಬಗ್ಗೆ ಗೊತ್ತೇ ಇರಲಿಲ್ಲ. ಇನ್ನು ಬೆಂಗಳೂರಿಂದ ಬೀದರ್ವರೆಗೆ ಮಹಿಳಾ ಆಯೋಗವಿದೆ ಎನ್ನುವುದು ಅರ್ಥ ಮಾಡಿಸಿ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರು ಆ ಕೆಲಸದಲ್ಲಿ ಎಷ್ಟು ನಿಮ್ಮ ಅಭಿಮಾನಿಗಳನ್ನ ಹುಟ್ಕೊಂಡಿದ್ದಾರೆ. ಜೊತೆಗೆ ಅಕ್ಕ ನಿಮ್ಮ ಒಂದು ವರ್ಷ ಅವಧಿ ಪೂರೈಸಿದ ಹಿನ್ನೆಲೆಯಲ್ಲಿ ಬೀದರ್ ನಗರದಲ್ಲಿ ಮಾರಿ ಮಕ್ಕಳಿಗೆ ಕೊಡುವುದರ ಮೂಲಕ ನಿಮ್ಮ ಒಂದು ವರ್ಷದ ಅವಧಿಗೆ ನಾವು ಸಂತೋಷ ಪಡ್ತಿದ್ದೇವೆ. ಇದರ ಕೃತಜ್ಞತೆಯನ್ನು ಮಂಗಲ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರು ಕುಮಾರಿ ಮಂಗಲಾ ಮರ್ಕಲೆ ಅವರಿಗೆ ತಿಳಿಸ್ತೇನೆ. ಹಾಗಾಗಿ ಅವರ ಸಂಸ್ಥೆ ಮೂಲಕ ವಿಕಲಚೇತನರು ಏನು ಕೂಡ ಮಾಡಬಹುದು ಎಂದು ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ಸಾಮಾಜಿಕ ಕಾರ್ಯಕರ್ತರಾದಂತಹ ಸಂಗಮೇಶ್ ಬಾಯಿರೆಡ್ಡಿ ಅವರು ಮಾತನಾಡಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ರಾಜ್ಯ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಜೊತೆಗೆ ಮಂಗಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾಗಿ ನೀವು ಏನು ಅಲೆಮಾರಿ ಮಕ್ಕಳಿಗೆ ನೋಟು ಮತ್ತು ಪೆನ್ಗಳನ್ನು ವಿತರಣೆ ಮಾಡಿ ನೀವೆಲ್ಲರೂ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಂತೆ ಆದರ್ಶ ವ್ಯಕ್ತಿಗಳಾಗಬೇಕೆಂದು ಸ್ಫೂರ್ತಿ ತುಂಬುತ್ತಿರುವುದು ಬಹಳ ಹೆಮ್ಮೆ ವಿಚಾರ ಅಂತ ಕೂಡ ಹೇಳಿದರು. ಇನ್ನು ಇಲ್ಲಿಯವರೆಗೆ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಯಾರು ಕೂಡ ನಮ್ಮ ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಿಲ್ಲ. ತಾವು ಭೇಟಿ ಕೊಟ್ಟು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದು ಅಲ್ಲಿನ ವ್ಯವಸ್ಥೆ ಬಗ್ಗೆ ವಿಚಾರಿಸಿ ಅದನ್ನು ಗುಣಪಡಿಸಿದ್ದು ನೋಡಿದ್ರೆ ಗೊತ್ತಾಗುತ್ತೆ ಬಡವರ ಮೇಲೆ ಎಷ್ಟು ಕಾಳಜಿ ಇದೆ ಅಂತ. ನಮ್ಮ ಮನದಾಳದ ವತಿಯಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. ಇನ್ನು ಮುಂದೆ ಇದಕ್ಕಿಂತ ದೊಡ್ಡ ದೊಡ್ಡ ಪದವಿ ಸಿಕ್ಕಿದೆ ಅಂತ ಹಂತವಾಗಿ ಚೆನ್ನಾಗಿ ಬೆಳೆಯಬೇಕು ನಮ್ಮ ಮನಪೂರ್ವಕ ಹಾರೈಸ್ತೇವೆ ಅಂತ ಹೇಳಿದ್ರು. ಇನ್ನು ಸಂಸ್ಥೆ ಅಧ್ಯಕ್ಷರಾದಂತಹ ಕುಮಾರಿ ಮಂಗಲ ಮಾತನಾಡಿ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ರಾಜ್ಯ ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಸಲುವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ, ಅವರ ಕೆಲಸ ಕಾರ್ಯಗಳು ಮತ್ತು ಮಹಿಳೆಯರಿಗೆ ಸ್ಫೂರ್ತಿಯಾಗಿವೆ. ನಾವು ಕೂಡ ನಿಮ್ಮ ಅಭಿಮಾನಿಗಳು, ನಿಮ್ಮ ಅಭಿಮಾನಿಗಳ ಬಗ್ಗೆ ನಾವು ಕೇಳಬೇಕಾಗಿಲ್ಲ. ಬೀದರ್ ಜಿಲ್ಲೆಯ ತುಂಬಾ ನಿಮ್ಮ ಅಭಿಮಾನಿಗಳಿದ್ದಾರೆ. ನಿಮ್ಮ ಫೋಟೋ ನೋಡಿದ್ರೆ ಸಾಕು, ಮಕ್ಕಳಲ್ಲಿ ಕೂಡ ಉತ್ಸಾಹ ಬೆಳೆಯುತ್ತೆ. ನಿಮ್ಮ ಅಭಿಮಾನಿಗಳಾದಂತಹ ನಮಗೆ ನೀವೇ ಸ್ಫೂರ್ತಿ ಅಂತ ಕೂಡ ಹೇಳಿದ್ರು. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪೆ ನ್ಯೂಸ್.
ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ, ಬಡವರ ಬಂಧು ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ, ಧೀರ ದಲಿತರ ಆಶಾಕಿರಣ ಆಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ, ಅವಕಾಶ ವಂಚಿತರ ಆ, ಅವಕಾಶ ವಂಚಿತರಿಗೆ ಮತ್ತು ಧ್ವನಿ ಇಲ್ಲದವರಿಗೆ ಧ್ವನಿ ಆಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ.
ಮಂಗಲ ಮಹಿಳಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ನಾನು ಮಂಗಲ ಮರ್ಕಲೆ ಅಂತ ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕನವರಿಗೆ ನಾನು ಒಂದು ತುಂಬು ಹೃದಯದ ಧನ್ಯವಾದ ಹೇಳಬೇಕು. ಅವರು ಮಹಿಳಾ ಆಯೋಗ ಅಧ್ಯಕ್ಷ ಆಗಿದ ನಂತರ ಎಷ್ಟು ಅವ್ರ ಕೆಲಸ ಕಾರ್ಯಗಳನ್ನು ನೋಡಿ ಅವ್ರ ಕೆಲಸ ಕಾರ್ಯಗಳನ್ನು ನೋಡಿ ನಾವು ಪೂರಾ ನಮ್ಮ ಮನಸ್ಸು ತುಂಬಿಕೊಂಡಿದ್ದೆವು. ನಮ್ಮ ಮಹಿಳೆಯರಿಗೆ ಒಂದು ಭಾಳ ಹೆಮ್ಮೆ ಹೆಮ್ಮೆ ವಿಷಯ ಅಂದ್ರೆ ನಮ್ಮ ಕಷ್ಟ ಸುಖಗಳನ್ನು ಯಾರಿಗೆ ಹೇಳ್ಕೋಬೇಕು ಅನ್ನಂಗಾಗಿತ್ತು. ಒಂದು ಆಯೋಗದ ಅಧ್ಯಕ್ಷರಾದಮೇಲೆ ನಮ್ಮ ಹಿಂದೆ ನಮ್ಮ ಬೀದ್ ನಮ್ಮ ಮಹಿಳಾ ಹುಲಿ ಅದಾರ, ನಮ್ದೊಂದು ಅಕ್ಕ ನಾಗಲಕ್ಷ್ಮಿ ಅಕ್ಕ ಅಂತ ಹೇಳ್ಕೊಂಡು ಬಹಳ ಮಹಿಳೆಯರಿಗೆ ಸ್ಫೂರ್ತಿ ತುಂಬುವಂಥ ಕೆಲಸ ತಾವು ಮಾಡ್ತಾ ಇದ್ದಾರೆ. ಕಷ್ಟ ಸುಖಕ್ಕೆ ಯಾರು ಯಾರಿಗೆ ನೆನೆಸ್ಕೋಬೇಕು ಅಂದಾಗ ಯಾ ಅಕ್ಕ ತಂಗಿನೂ ನೆನ್ಪು ಬರಲ್ಲ, ಯಾ ತಾಯಿನೂ ನೆನ್ಪು ಬರಲ್ಲ. ನಮಗೊಂದು ಹುಲಿ ಥರ ಒಂದು ಧೈರ್ಯ ತುಂಬಿ ನಮ್ಮ ಕಷ್ಟ ಸುಖಕ್ಕೆ ಭಾಗಿಯಾಗಿ ತಾವೊಂದು ಸ್ಫೂರ್ತಿಯಾಗಂಥ ಕೆಲಸ ತಾವು ಮೇಡಮ್ ಅವ್ರು ಮಾಡ್ತಾ ಇದ್ದಾರೆ ಅಂತ ಇಡೀ ನಮ್ಮ ರಾಜ್ಯ ಜಿಲ್ಲೆಯ ಮಹಿಳೆಯರಿಗೆ ಭಾಳಷ್ಟು ಧೈರ್ಯ ಬಂದಿದೆ. ಅದಕ್ಕೆ ನಾವು ನಿಮ್ಮ ಅಭಿಮಾನಿಗಳು ಮೇಡಮ್ ಅವರೇ, ನಿಮ್ಮ ಅಭಿಮಾನಿಗಳು ನೀವು ಹೇಳ್ಕೊಳ್ಳಂಗೆ ಇಲ್ಲ, ಆದ್ರೆ ಕಣ್ತುಂಬು ನೋಡೋಕ್ಕೂ ಸಾಕಾಗಲ್ಲ ಅಷ್ಟು ನಿಮ್ಮ ಮಹಿಳಾ ಅಭಿಮಾನಿಗಳು. ನಿಮ್ಮ ಅಭಿಮಾನಿಗಳಿಂದ ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ಅಂತೆ ಮಕ್ಕಳಿಗೆ ನೋಡಿದ್ರೆ, ಮಂಗ ಮಹಿಳೆಯರಿಗೆ ನೋಡಿದ್ರೆ, ವಿಕಲಚೇತನರಿಗೆ ನೋಡಿದ್ರೆ ನಿಮಗೆ ಭಾಳ ಒಂಥರ ಖುಷಿ ಆಗ್ತಿತ್ತು. ಹಂಗೆ ನಿಮ್ಮ ಇಷ್ಟ ಪ್ರಕಾರ ಅಂತೆ ಬೀದರ್ ಜಿಲ್ಲೆಯ ಅಲೆಮಾರಿ ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಪೆನ್ನು, ಆ ಮಕ್ಕಳು ಶಾಲೆಗೆ ಹೋಗ್ಲಕ್ಕ ತುಂಬ ಕಷ್ಟ. ಆದ್ರೆ ನಮ್ಮ ಅಕ್ಕಂದು ಹೆಸರು ಹೇಳಿದ್ರೆ, ಒಂದು ಫೋಟೋ ನೋಡಿದ್ರೆ ಆ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಅಕ್ಕವ್ರು ನಮ್ಮ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರಂತ ಮಕ್ಕಳು ನೋಡ್ತಾರಂತೇಳಿ ನಿಮ್ಮ ಬ್ಯಾನರ್ ತೋರಿಸಿದಾಗ ಮಕ್ಕಳು ಖುಷಿ ಆದರು. ನಾವು ಹೋಗ್ತೀವಿ ಅಂತ ಹೇಳ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತೀವಿ, ನಾವು ಓದ್ತೀವಿ, ಬರಿತೀವಿ ಅಂತ ಹೇಳ್ತಾ ಇದ್ದಾರೆ. ಅಕ್ಕ, ಈ ನಿಮ್ಮೆಲ್ಲ ಸ್ಫೂರ್ತಿ, ನಿಮ್ಮ ಹೆಮ್ಮೆ, ನಿಮಗೆ ನೋಡಿದ್ರೆ ಹೆಮ್ಮೆ ಆಗ್ತದೆ. ನಾವೆಲ್ಲ ಅಂತೂ ನಿಮ್ಮ ಅಭಿಮಾನಿಗಳಿದ್ದೀವಿ. ನಮ್ಮ ಕಷ್ಟ ಸುಖಕ್ಕೆ ತಾವು ಭಾಗಿಯಾಗ್ತೀರಿ. ಮುಂದೆ ಏನೇ ಇದ್ದರೂ ನಮ್ಮೆಲ್ಲ ಮಹಿಳೆಯರಿಗೆ ತಾವು ಹೆಲ್ಪ್ ಮಾಡ್ತೀರಿ ಅಂತೇಳಿ ನಮ್ದೊಂದು ಅನಿಸಿಕೆ ಇದೆ. ತುಂಬ ಹೃದಯದ ಧನ್ಯವಾದಗಳು ನಮ್ಮ ಅಕ್ಕನವರಿಗೆ.
ಮಹಿಳಾ ಆಯೋಗ ಅಧಿಕಾರ ವಹಿಸಿ ಒಂದು ವರ್ಷ ಪೂರೈಸಿದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳು ಹೇಳ್ತೀನಿ. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ವರ್ಗದ ಮಹಿಳೆಯರು ಇವತ್ತು ನ್ಯಾಯ ಸಿಗ್ತದ ಅಂತಂದ್ರೆ, ಯಾರ ಹತ್ರ ಹೋದ್ರೆ ನ್ಯಾಯ ಸಿಗ್ತದ ಅಂತಂದ್ರೆ ಅದು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನ ಹತ್ರ ಹೋದ್ರೆ ನ್ಯಾಯ ಸಿಗ್ತದೆ ಅಂತೇಳಿ ಸಾಕಷ್ಟು ಜನ ಮಹಿಳೆಯರ ತಾ ಮಹಿಳೆಯರಿಗೆ ಕಣ್ಣು ಒರೆಸಿದವ್ರು ಇದ್ದೀರಿ ನೀವು. ಹಂಗಾಗಿ ಇದು ನಮಗೆಲ್ಲ ಹೆಮ್ಮೆಯ ವಿಷಯ ಅದ. ಇವತ್ತು ರಾಜ್ಯದಲ್ಲಿ ಮಹಿಳಾ ಆಯೋಗ ಅನ್ನೋದೇ ಗೊತ್ತಿದ್ದಿಲ್ಲ. ಇವತ್ತು ಬೀದರ್, ಬೆಂಗಳೂರಿಂದ ಬೀದರ್ವರೆಗೂ ಮಹಿಳಾ ಆಯೋಗ ಅಂತ ಐಡೆಂಟಿಟಿ ಮಾಡಿದ್ದೇ ನಿಮ್ಮ ಕೆಲಸದ ಮೂಲಕ. ಆ ಕೆಲಸಗಳೇ ನಿಮಗೆ ಇವತ್ತು ಇಷ್ಟೊಂದು ಮಟ್ಟಕ್ಕೆ ಅಭಿಮಾನಿಗಳು ಹುಟ್ಕೊಂಡಿದಾರಕ್ಕ. ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನ್ನಿಸ್ತದ. ಯಾಕಂತಂದ್ರೆ ನಮ್ಮ ಎಷ್ಟೇ ಎಷ್ಟೇ ವರ್ಗದ ಮಹಿಳೆಯರು ಕಣ್ಣೀರು ಹಾಕಿದ್ರು ಕೂಡ ಆ ಕಣ್ಣೀರು ಒರೆಸ್ಲಕ್ಕ ನಮಗೆ ಒಂದು ರಾಜ್ಯದಲ್ಲಿ ಒಂದು ಡಾಕ್ಟರ್ ನಾಗಲಕ್ಷ್ಮಿ ಅಕ್ಕ ಇದಾರ ಅಂತೇಳಿ ನಮ್ಗೆ ಹೆಮ್ಮೆ ವಿಷಯ ಅದ. ಹಾಗಾಗಿ ನಿಮ್ಮ ಒಂದು ವರ್ಷ ಅವಧಿ ಪೂರೈಸಿದ್ದಕ್ಕಾಗಿ ಏನು ಬೀದರ್ ನಗರದ ನೌಬಾದ್ ಅಲೆಮಾರಿ ಮಕ್ಕಳು ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಆ ಮಕ್ಕಳಿಗೆ ಪೆನ್ನು ಮತ್ತು ನೋಟ್ಬುಕ್ ಕೊಡೋದ್ರ ಮೂಲಕ ನಿಮ್ಮ ಒಂದು ವರ್ಷದ ಒಂದು ವರ್ಷದ ಅವಧಿಗೆ ನಾವು ಒಂದು ಖುಷಿ ಪಡ್ತಾ ಇದ್ದೀವಿ, ಸಂಭ್ರಮ ಪಡ್ತಾ ಇದ್ದೀವಿ. ಅದು ಕೃತಜ್ಞತೆ ನಮ್ಮದು ಮಂಗಲ ಮಹಿಳಾ ಗ್ರಾಮೀಣ ಸಂಸ್ಥೆ ಅಭಿವೃದ್ಧಿ ಅಧ್ಯಕ್ಷರಾದ ಮಂಗಲ ನಿಜವಾಗ್ಲೂ ಅವರು ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಆದರೂ ಅದರಲ್ಲೂ ಕೂಡ ನಿಮ್ಮ ಬಗ್ಗೆ ಅಂದ್ರೆ ನಿಮ್ಮ ಬಗ್ಗೆ ಅಂದ್ರೆ ಭಾಳಷ್ಟು ಖುಷಿ ಪಡ್ತಾಳೆ ಪಡ್ತಾರೆ ಅವರು ಮಂಗಲ ಅವರು. ಹಂಗಾಗಿ ಇವತ್ತು ಅವರು ಸಂಸ್ಥೆ ಮೂಲಕ ಇವತ್ತು ನಾನು ವಿಕಲಚೇತನೆ ಅಲ್ಲ, ನಾನೆಲ್ಲವೂ ಮಾಡಬಲ್ಲೆ ಅನ್ನೋ ಒಂದು ಸಾಧನೆ ಅವ್ರು ಮಾಡಿ ತೋರಿಸಿದಾರೆ ಮಂಗಲ ಅವರು. ಹಾಗಾಗಿ ಆ ಒಂದು ಮಹಿಳೆಗೆ ನೀವು ಸ್ಫೂರ್ತಿಯಾಗಿದ್ದೀರಿ. ಆ ಸ್ಫೂರ್ತಿನೇ ನಮಗೆಲ್ಲ ಹೆಮ್ಮೆ ಅದ. ಮುಂದಿನ ದಿನಗಳಲ್ಲಿ ಎಲ್ಲ ವರ್ಗದ ಮಹಿಳೆಯರು ನಿಮ್ಮಂತೆ ಆಗಲಿ ಅಂಥೇಳಿ ಹಾರೈಸುತ್ತಾ ಅಭಿನಂದನೆಗಳು ಅಕ್ಕ, ಧನ್ಯವಾದಗಳು.
ಇವತ್ತು ಕರ್ನಾಟಕ ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರಿಗೆ ಒಂದು ವರ್ಷ ಪೂರ್ಣಗೊಂಡಿದೆ. ಆ ಸಂಭ್ರಮದಲ್ಲಿ ನಮ್ಮ ಮಂಗಲ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರಾದ ಮಂಗಲ ಮರಕಲಿ ಅಕ್ಕನವರು ಇವತ್ತು ಮೇಡಮ್ ಅವರಿಗೆ ಮಕ್ಕಳು ಮತ್ತು ದೀನ ದಲಿತರು, ಅವಕಾಶ ವಂಚಿತರು ಯಾರ್ಯಾರಿದ್ದಾರ ಅಂಥವ್ರ ಮೇಲೆ ಬಹಳ ಅಪಾರ ಕಾಳಜಿ ಮೇಡಮ್ ಅವರಿಗೆ ಇದೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ನೌಬಾದ್ ಅಲೆಮಾರಿ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಿ ನೀವೆಲ್ಲರೂ ಮೇಡಮ್ ಅವರಂತೆ ಆದರ್ಶಗಳು ಒಂದು ಒಂದು ಒಳ್ಳೊಳ್ಳೆ ಮುಂದಿನ ದಿನದಲ್ಲಿ ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಅಂತ ಹೇಳಿ ಒಂದು ದೇಶದ ಬೆನ್ನೆಲುಬು ನೀವೆಲ್ಲರೂ ಆಗಿ ನಿಂದಿರ್ಬೇಕಂತೇಳಿ ಅಕ್ಕನವರ ಸ್ಫೂರ್ತಿ ಎಲ್ಲ ಇಲ್ಲಿ ತುಂಬ್ತಾ ಇದ್ದಾರೆ. ಒಳ್ಳೊಳ್ಳೆ ರೀತಿಯಿಂದ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀರಾ ಅಕ್ಕ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ದಿವಸ ಮಹಿಳಾ ಆಯೋಗದ ಅಧ್ಯಕ್ಷರು ಆದರೂ ಸಹ ಕೂಡ ನಮ್ಮ ಬೀದರ್ ಜಿಲ್ಲೆಗೆ ಯಾರೂ ವಿಸಿಟ್ ಕೊಟ್ಟಿದ್ದಿಲ್ಲ. ಆದ್ರೆ ನೀವು ವಿಸಿಟ್ ಕೊಟ್ಬಿಟ್ಟು ಒಂದು ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀರಂದ್ರೆ ನಿಮ್ಮ ಬಡವರ ಮೇಲೆ ನಿಮ್ಗೆ ಎಷ್ಟು ಕಾಳಜಿ ಇದೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ತಿಳಿತಾ ತಿಳಿತಾ ಇದೆ. ನಮ್ಮ ಮನದಾಳದಿಂದ ನಿಮ್ಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೇವೆ. ಮುಂದಿನ ದಿನದಾಗ ನಿಮ್ಗೆ ದೊಡ್ಡ ದೊಡ್ಡ ಉನ್ನತ ಪದವಿ ಸಿಗಬೇಕು, ಕರ್ನಾಟಕದ ನಂಬರ್ ಒನ್ ಹುಲಿ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಇದೊಂದು ಸಂದರ್ಭದಲ್ಲಿ ಹರ್ಷ ವ್ಯಕ್ತಪಡಿಸ್ತೇವೆ. ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಕ್ಕನವರಿಗೆ ಶುಭವಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನನ್ನ ಒಂದೆರಡು ಮಾತಿನ ಅನಿಸಿಕೆ ವ್ಯಕ್ತಪಡಿಸ್ತೇನೆ. ನನ್ನ ಹೆಸರು ಸಂಗಮೇಶ್ ಬಾದೊಡ್ಡಿ, ಬೀದರ್.